ನಮಸ್ತೆ ಗೆಳೆಯರೆ, ನೀವು ನೋಡ್ತಾ ಇದ್ದೀರಾ Halli Haida YouTube channel. ಆತ್ಮೀಯ ಗೆಳೆಯರೆ, ಇವತ್ತಿನ ಈ ವಿಡಿಯೋದಲ್ಲಿ ಅನೇಕ ಜನ ವಿದ್ಯಾರ್ಥಿ ಮಿತ್ರರು ಕೇಳ್ತಾ ಇದ್ರಿ, ಸರ್ ನಮ್ಮದು 2024-25ನೇ ಸಾಲಿನ ವಿದ್ಯಾರ್ಥಿ ವೇತನ ಇನ್ನೂ ಕೂಡ ಬಂದಿಲ್ಲ, ಅಪ್ಲಿಕೇಶನ್ ವೆರಿಫೈ ಆಗಿಲ್ಲ, ಯಾವುದೇ ರೀತಿಯಾದಂಥ ಅಪ್ಡೇಟ್ ಆಗ್ತಾ ಇಲ್ಲ, ಅಮೌಂಟ್ ಕೂಡ ಕ್ರೆಡಿಟ್ ಆಗ್ತಾ ಇಲ್ಲ, ಸರ್ ದಯವಿಟ್ಟು ತಿಳಿಸ್ಕೊಡಿ, ಅದ್ರ ಬಗ್ಗೆ ಅಪ್ಡೇಟ್ ಮಾಡಿರಿ ಅಂತ ಹೇಳ್ತಾ ಇದ್ರಿ. ನಿನ್ನೆ ಲೈವ್ ಬಂದಾಗ ಕೂಡ ಅನೇಕ ಜನ ವಿದ್ಯಾರ್ಥಿ ಮಿತ್ರರು ಇದೇ ಪ್ರಶ್ನೆಗಳನ್ನು ಕೇಳ್ತಾ ಇದ್ರಿ, SSPಗೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಕೊಡ್ರಿ ಅಂತೇಳಿ. ಈ ವಿಡಿಯೋದಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಭರ್ಜರಿ ಸಿಹಿ ಸುದ್ದಿಯನ್ನು ರಾಜ್ಯ ಸರ್ಕಾರ ನೀಡಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಪ್ರತಿಯೊಂದು ಮಾಹಿತಿಯನ್ನು ಕೂಡ ಈ ವಿಡಿಯೋದಲ್ಲಿ ಲೈವ್ ಪ್ರೂಫ್ ಆಗಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಕೇವಲ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಆಗಿರ್ಬೋದು, ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಅದು ಮಾತ್ರ ನಾನು ತೋರಿಸ್ತಾ ಇಲ್ಲ. ಜೊತೆಗೆ ನಿಮಗೆ CM Vidyanidhi scholarship ಆಗಿರ್ಬೋದು ಮತ್ತು Department of College Education Board ವತಿಯಿಂದ ನೀಡಲಾಗುವಂಥ ಸಂಚಿ ಹೊನ್ನಮ್ಮ ವಿದ್ಯಾರ್ಥಿ ವೇತನ ಆಗಿರ್ಬೋದು, ಈ ಎಲ್ಲ ವಿದ್ಯಾರ್ಥಿ ವೇತನಗಳು ಕೂಡ ಪ್ರತಿಯೊಬ್ಬ ಅಂದರೆ ಎಲಿಜಿಬಲ್ ಇರುವಂಥ ಎಲ್ಲ ವಿದ್ಯಾರ್ಥಿಗಳ ಸ್ಟೇಟಸಲ್ಲಿ ಕೂಡ ಅಪ್ಡೇಟ್ ಆಗಿದೆ. ಈ ವಿಡಿಯೋದಲ್ಲಿ ಲೈವ್ ಪ್ರೂಫ್ ಕೂಡ ತೋರಿಸ್ತಾ ಇದ್ದೀನಿ. ಜೊತೆಗೆ ಇನ್ನೊಂದು ಅತಿ ಪ್ರಮುಖವಾದಂಥ ಖುಷಿ ವಿಚಾರ ಏನಂದ್ರೆ, ಈ ವಾರದಲ್ಲಿ ನಾಲ್ಕನೇ ಅಂದರೆ DDO by approval ಏನಿದೆ ಅಲ್ಲ, ಫೋರ್ತ್ ಲೆವೆಲಲ್ಲಿ ಯಾರ್ದು ಅಪ್ಲಿಕೇಶನ್ ಪೆಂಡಿಂಗ್ ಇದೆಯಲ್ಲ, ಅಮೌಂಟ್ ಸ್ಯಾಂಕ್ಷನ್ ಆಗುವುದು ಪೆಂಡಿಂಗ್ ಇದೆಯಲ್ಲ, ಅಂಥವರಿಗೆ ಇನ್ನು 15 ದಿನಗಳಲ್ಲಿ ಅವರ ಬ್ಯಾಂಕ್ ಖಾತೆಗಳಿಗೆ ವಿದ್ಯಾರ್ಥಿ ವೇತನವನ್ನು ಜಮಾ ಮಾಡಲಾಗುವುದು ಅಂತೇಳಿ ಅಧಿಕೃತವಾಗಿ ಘೋಷಣೆ ಕೂಡ ಮಾಡಿದ್ದಾರೆ. ಅಂದರೆ ಈಗಾಗಲೇ ಮೂರನೇ ಹಂತದ ಅನುದಾನವೂ ಕೂಡ ರಾಜ್ಯ ಸರ್ಕಾರ ಇಲಾಖೆವಾರು ಬಿಡುಗಡೆ ಮಾಡಿದ್ದು, ಇನ್ನು ಮೂರನೇ ಹಂತದ ಹಣ ಪ್ರಾರಂಭವಾಗ್ತಾ ಇದೆ. ಆದ್ರಿಂದ ಪ್ರತಿಯೊಬ್ಬರಿಗೂ ಕೂಡ ಇದೊಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇಲ್ಲಿ ಈಗಾಗಲೇ ತಿಳಿಸಿದಾಗೆ ಕೇವಲ ನೀವು OBC department ಆಗಿರ್ಬೋದು, ಅಲ್ಪಸಂಖ್ಯಾತ ಡಿಪಾರ್ಟ್ಮೆಂಟು, ಟ್ರೈಬಲ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಸಮಾಜ ಕಲ್ಯಾಣ ಇಲಾಖೆ ವಿದ್ಯಾರ್ಥಿಗಳು ಮಾತ್ರ ಸ್ಟೇಟಸ್ ಅಪ್ಡೇಟ್ ಆಗಿಲ್ಲ. ಜೊತೆಗೆ ಅದರ ಜೊತೆಗೆ ಇಲ್ಲಿ ನೋಡ್ಬೋದು, ಲೈವ್ ಪ್ರೂಫ್ ಕೂಡ ನಾನು ನಿಮ್ಗೆ ತೋರಿಸ್ತೀನಿ. ಇಲ್ಲಿ ನೋಡ್ಬೋದು, ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ವತಿಯಂತ್ರ ಅಂದರೆ ಆಟೋ ಟ್ಯಾಕ್ಸಿ ಚಾಲಕರ ಮಕ್ಕಳ ಸ್ಕಾಲರ್ಶಿಪ್ ಕೂಡ ಸ್ಟೇಟಸಲ್ಲಿ ಅಪ್ಡೇಟ್ ಆಗಿದೆ. ಇಲ್ಲಿ ನೋಡ್ಬೋದು, transport department, tribal verified department, application verified ಕೂಡ ಎಸ್ ಆಗಿದೆ, ಎರಡೂ ಕೂಡ ಎಸ್ ಆಗಿದೆ, ಅಪ್ರೂವ್ಡ್ ಬೈ ಎಲಿಜಿಬಲ್ ಕೂಡ ಎಸ್ ಆಗಿದೆ. ಇಲ್ಲಿ ನೋಡ್ಬೋದು, ಸೆಕೆಂಡ್ ಲೆವೆಲಲ್ಲಿ transport and department scholarship for childrens of taxi drivers ಅಂತೇಳಿ CM Vidyanidhi ಅಂತೇಳಿ ಕರೀತಾರೆ. ಈ ವಿದ್ಯಾರ್ಥಿ ವೇತನದ ಅಪ್ಲಿಕೇಶನ್ ಅಪ್ರೂವ್ಡ್ ಕೂಡ ಎಸ್ ಆಗಿದೆ. ಜೊತೆಗೆ ಇಲ್ಲಿ ಕೆಳಗೆ ನೋಡ್ಬೋದು, post matric scholarship for ST students ಅಂತೇಳಿ ಇದು ಕೂಡ ಎಸ್ ಆಗಿದೆ. ಇಲ್ಲಿ ನೋಡ್ಬೋದು, ಅವರಿಗೆ ಇದು scholarship of childrens of taxi drivers ಅಂದರೆ CM Vidyanidhi scholarship 10,000 ರೂಪಾಯಿಗಳು ಅವರ ಬ್ಯಾಂಕ್ ಖಾತೆ ಕ್ರೆಡಿಟ್ ಕೂಡ ಆಗಿದೆ. ಜೊತೆಗೆ ಇವರು ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಆಗಿರುವುದರಿಂದ ಇವರಿಗೆ 1,18,956 ರೂಪಾಯಿ, 56 ರೂಪಾಯಿ ಜೊತೆಗೆ ಪ್ಲಸ್ 5,500 ರೂಪಾಯಿ ಒಟ್ಟು ವಿದ್ಯಾರ್ಥಿ ವೇತನ ಈಗಾಗಲೇ ಇಲ್ಲಿ ಸ್ಟೇಟಸಲ್ಲಿ ಅಪ್ಡೇಟ್ ಆಗಿದೆ. ಇನ್ನೂ ಕ್ರೆಡಿಟ್ ಆಗಿಲ್ಲ ಅದು. ಆದರೆ ಇಲ್ಲಿ ಇದೇನು ಆಟೋ ಡ್ರೈವರ್ಗಳಿಗೆ ನೀಡುವ, ಆಟೋ ಡ್ರೈವರ್ಗಳ ಮಕ್ಕಳಿಗೆ ನೀಡುವಂಥ CM Vidyanidhi scholarship ಅವ್ರ ಬ್ಯಾಂಕ್ ಖಾತೆಗೆ ಜಮಾ ಆಗಿದೆ. ಇಲ್ಲಿ ನೋಡ್ಬೋದು, ಲೈವ್ ಪ್ರೂಫ್ ಕೂಡ ಥರ್ಡ್ ಲೆವೆಲನ್ನು ತೋರಿಸ್ತಾ ಇದ್ದೀನಿ. Transport department post matric scholarship amount push to DBT yes ಆಗಿದೆ, 10,000 ಇಲ್ಲಿ ಕಾಣ್ತಾ ಇರ್ಬೋದು ನಿಮಗೆ. ಜೊತೆಗೆ ಇಲ್ಲಿ ಕೆಳಗೆ ಕೂಡ ಫೋರ್ತ್ ಲೆವೆಲಲ್ಲಿ ನೋಡ್ಬೋದು, transport department DDO approval yes ಆಗಿದೆ, DDO received ಕೂಡ ಎಸ್ ಆಗಿದೆ, ಅಮೌಂಟ್ ಕೂಡ ಸ್ಯಾಂಕ್ಷನ್ ಆಗಿದೆ. ಇಲ್ಲಿ ನೋಡ್ಬೋದು, UTR generate ಕೂಡ ಆಗಿದೆ, ಅಮೌಂಟ್ ಕೂಡ ಕ್ರೆಡಿಟ್ ಆಗಿರೋ ಡೇಟ್ ಕೂಡ ಕಾಣ್ತಾ ಇರ್ಬೋದು, 8/3/2024ರಂದು ಇವರ ಬ್ಯಾಂಕ್ ಖಾತೆಗೆ ಜಮಾ ಆಗಿದೆ. ಇನ್ನು ಉಳಿದಂಥ ಟ್ರೈಬಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ವತಿಯಿಂದ 1,18,956 ಪ್ಲಸ್ 5,500 ರೂಪಾಯಿಗಳು ಅವರ ಬ್ಯಾಂಕ್ ಖಾತೆಗೆ ಇನ್ನು ಸದ್ಯದಲ್ಲೇ, ಅಂದರೆ ಇನ್ನು ವಿತಿನ್ 15 ದಿನಗಳಲ್ಲಿ ಅವರ ಬ್ಯಾಂಕ್ ಖಾತೆಗೆ ಜಮಾ ಆಗ್ತಾ ಇದೆ. ನೀವು ಕೂಡ ನಿಮ್ಮ ಸ್ಟೇಟಸನ್ನು ಚೆಕ್ ಮಾಡ್ಕೊರಿ. ಪ್ರತಿಯೊಬ್ಬರ ಸ್ಟೇಟಸ್ ಕೂಡ ಅಪ್ಡೇಟ್ ಆಗಿದೆ. ಅದೇ ರೀತಿಯಾಗಿ ಇಲ್ಲೊಂದು ಮತ್ತೊಂದು ಸ್ಟೇಟಸನ್ನು ಕೂಡ ನಾನು ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಇಲ್ಲಿ ಅಪ್ಲಿಕೇಶನ್ ವೆರಿಫೈಡ್ ಕೂಡ ಎಸ್ ಆಗಿದೆ, ಅಕಾಡೆಮಿಕ್ ಡೀಟೇಲ್ಸ್ ಕೂಡ ಎಸ್ ಆಗಿದೆ. ಫಸ್ಟ್ ಲೆವೆಲಲ್ಲಿ ಇಲ್ಲಿ ನೋಡ್ಬೋದು, first level backward classes verify department ಮತ್ತು ಡಿಪಾರ್ಟ್ಮೆಂಟ್ ಆಫ್ ಕಾಲೇಜ್ ಎಜುಕೇಟೆಡ್ ಅಂತೇಳಿ, ಎಜುಕೇಷನ್ ಅಂತೇಳಿ ಅಪ್ಲಿಕೇಶನ್ ವೆರಿಫೈಡ್ ಕೂಡ ಎಸ್ ಆಗಿದೆ, ಎರಡೂ ಕೂಡ ಎಸ್ ಆಗಿದೆ. ಅಪ್ರೂವ್ಡ್ ಕೂಡ ಎಲಿಜಿಬಲು ಎಸ್ ಆಗಿದೆ. ಅಂದರೆ ಇವರು OBC department ವಿದ್ಯಾರ್ಥಿ. OBC ಅವರು ಕೇಳ್ತಾ ಇದ್ದಾರೆ ಅನೇಕ ಜನ. OBC ವಿದ್ಯಾರ್ಥಿಗಳಿಗೆ ಈ ಸ್ಕಾಲರ್ಶಿಪ್ ಎಲಿಜಿಬಲ್ ಇದ್ದರೂ ಕೂಡ ನಿಮಗೆ ಆಟೋಮೆಟಿಕ್ಕಾಗಿ ಅಪ್ಡೇಟ್ ಆಗುತ್ತೆ. ಇಲ್ಲಿ ನೋಡ್ಬೋದು, ಸೆಕೆಂಡ್ ಲೆವೆಲಲ್ಲಿ ಡಿಪಾರ್ಟ್ಮೆಂಟ್ ಆಫ್ ಕಾಲೇಜ್ ಎಜುಕೇಷನ್ ಐತಲ್ಲ, ಇಲ್ಲಿ ಸಂಚಿ ಹೊನ್ನಮ್ಮ ಸ್ಕಾಲರ್ಶಿಪ್ ಅಪ್ಲಿಕೇಶನ್ ಅಪ್ರೂವ್ಡ್ ಎಸ್ ಆಗಿದೆ. ಅಮೌಂಟ್ ಕೂಡ ₹2,000 ಸ್ಯಾಂಕ್ಷನ್ ಆಗಿದೆ. ಇಲ್ಲಿ ನೋಡ್ಬೋದು, ಥರ್ಡ್ ಲೆವೆಲಲ್ಲಿ ಕೂಡ ಡಿಪಾರ್ಟ್ಮೆಂಟ್ ಕಾಲೇಜ್ ಎಜುಕೇಷನಲ್ಲಿ ಪುಶ್ ಟು DBT ಕೂಡ ಎಸ್ ಆಗಿದೆ. ಅಮೌಂಟ್ ಕೂಡ ಇಲ್ಲಿ ಸ್ಯಾಂಕ್ಷನ್ ಆಗಿದೆ. ಇಲ್ಲಿ ಫೋರ್ತ್ ಲೆವೆಲಲ್ಲಿ ವೇಟೆಡ್ ಅಂತ ಇದೆ. ಇನ್ನು 15 ಡೇಸಲ್ಲಿ ಇದು ಅಮೌಂಟ್ ಕೂಡ ಅವ್ರ ಬ್ಯಾಂಕ್ ಖಾತೆಗೆ ಜಮಾ ಆಗುತ್ತೆ. ಜೊತೆಗೆ OBC department ವತಿಯಿಂದ ನೀಡಲಾಗುವಂಥ ಫೀ ಕನ್ಸೆಷನ್ ಆಗಿರ್ಬೋದು, ವಿದ್ಯಾಶ್ರೀ ಊಟ ಯೋಜನೆ ಅಮೌಂಟ್ ಕೂಡ ಅವರ ಬ್ಯಾಂಕ್ ಖಾತೆಗೆ ಜಮಾ ಆಗ್ತಾ ಇದೆ. ಅಂದರೆ ಎರಡೆರಡು ಸ್ಕಾಲರ್ಶಿಪ್ಗಳು ಅನೇಕ ಜನ ವಿದ್ಯಾರ್ಥಿ ಮಿತ್ರರಿಗೆ ಅಪ್ಡೇಟ್ ಆಗಿದೆ. ಈಗ ಕೇವಲ ಒಂದು ವಾರದಿಂದ ಅಪ್ಡೇಟ್ ಆಗ್ತಾ ಇದೆ. ಯಾರ್ದು ಅಪ್ಡೇಟ್ ಆಗಿದೆ, ಯಾರ್ದು ಅಪ್ಡೇಟ್ ಆಗಿಲ್ಲ ಎಂಬುದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಇದೊಂದು ಭರ್ಜರಿ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬ ವಿದ್ಯಾರ್ಥಿಯು ಕೂಡ ಆದಷ್ಟು ಬೇಗನೆ ನಿಮ್ಮ ಸ್ಟೇಟಸನ್ನು ಚೆಕ್ ಮಾಡ್ಕೊರಿ. ಇನ್ನು 15 ದಿನಗಳ ಒಳಗಾಗಿ ಯಾರ್ದು ಫೋರ್ತ್ ಲೆವೆಲಲ್ಲಿ ವೇಟೆಡ್ ಅಂತ ಇದೆಯಲ್ಲ, ಅಂತಹ ವಿದ್ಯಾರ್ಥಿಗಳಿಗೆ 100ಕ್ಕೆ 100ರಷ್ಟು ವಿದ್ಯಾರ್ಥಿ ವೇತನ ಜಮಾ ಆಗುತ್ತೆ. ಅದು OBC department ಆಗಿರ್ಬೋದು, ಅಲ್ಪಸಂಖ್ಯಾತ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಟ್ರೈಬಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಸಮಾಜ ಕಲ್ಯಾಣ ಇಲಾಖೆ ಆಗಿರ್ಬೋದು, CM Vidyanidhi scholarship ಆಗಿರ್ಬೋದು, ಡಿಪಾರ್ಟ್ಮೆಂಟ್ ಹೈಯರ್ ಎಜುಕೇಷನ್ ವತಿಯಿಂದ ನೀಡಲಾಗುವಂಥ ಸಂಚಿ ಹೊನ್ನಮ್ಮ ವಿದ್ಯಾರ್ಥಿ ವೇತನ ಆಗಿರ್ಬೋದು, ಎಲ್ಲ ವಿದ್ಯಾರ್ಥಿ ವೇತನಗಳು ಕೂಡ ಅಪ್ಡೇಟ್ ಆಗಿದ್ದಾವೆ. ಪ್ರತಿಯೊಬ್ಬರು ಕೂಡ ನಿಮ್ಮ ಸ್ಟೇಟಸನ್ನು ಚೆಕ್ ಮಾಡ್ಕೊರಿ. ಇದೊಂದು ಭರ್ಜರಿ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಇದೇ ರೀತಿ ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಜೊತೆಗೆ ನಿಮ್ಮ ಸ್ಟೇಟಸ್ ಯಾವ ಹಂತದಲ್ಲಿದೆ ಎಂಬುದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ. ಜೊತೆಗೆ ಈ ವಿಡಿಯೋನ ಆದಷ್ಟು ಬೇಗನೆ ನಿಮ್ಮ ಗೆಳೆಯರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.